ರಾತ್ರಿ ರೈಲಿನಲ್ಲಿ ಒಂಟಿಯಾಗಿ ಪ್ರಯಾಣಿಸುತ್ತಿದ್ದ ಹುಡುಗಿಗೆ ಈ ಮುಸ್ಲಿಂ ವ್ಯಕ್ತಿ ಮಾಡಿದ್ದನ್ನು ನೋಡಿ ಎಲ್ಲರೂ ಆಘಾತಕ್ಕೊಳಗಾದರು. ವಿಡಿಯೋ ನೋಡುವ ಮೊದಲು ನೀವು ಇನ್ನೂ ಈ ವಿಡಿಯೋವನ್ನು ಇಷ್ಟಪಡದಿದ್ದರೆ ತಕ್ಷಣ ಅದನ್ನು ಲೈಕ್ ಮಾಡಿ. ಅಲ್ಲದೆ ನೀವು ನಮ್ಮ ಚಾನೆಲ್ ಅನ್ನು ಮೊದಲ ಬಾರಿಗೆ ನೋಡುತ್ತಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಮತ್ತು ಅದರ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ. ಸ್ನೇಹಿತರೆ, ಈ ಘಟನೆಯು ಅಲಹಾಬಾದ್ನಲ್ಲಿ ವಾಸಿಸುವ ರುಬಿನಾ ಎಂಬ ಹುಡುಗಿಯ ಬಗ್ಗೆ. ರುಬಿನಾ ಲಕ್ನೋದಲ್ಲಿ ತನ್ನ ಅಧ್ಯಯನವನ್ನು ಪೂರ್ಣಗೊಳಿಸಿದ್ದಾಳೆ. ಆ ದಿನ ರುಬಿನಾ ಅಲಹಾಬಾದ್ನಲ್ಲಿರುವ ತನ್ನ ಮನೆಗೆ ಹೋಗಬೇಕಾಗಿತ್ತು. ರುಬಿನಾ ಕತ್ತಲೆಯಾಗುವ ಮೊದಲು ಮನೆಗೆ ಹೋಗಬೇಕಾಗಿತ್ತು. ಆದರೆ ಆ ದಿನ ತನ್ನ ಸ್ನೇಹಿತನ ಮನೆಯಲ್ಲಿ ಪಾರ್ಟಿ ಇತ್ತು. ಆದ್ದರಿಂದ ಅವಳು ಮೊದಲು ಅಲಹಾಬಾದ್ನಲ್ಲಿರುವ ತನ್ನ ಮನೆಗೆ ಹೋಗಬೇಕೆಂದು ಬಯಸಿದ್ದಳು. ಪಾರ್ಟಿ ಮುಗಿಸಿದ ನಂತರ ರುಬಿನಾ ಅಲಹಾಬಾದ್ನಲ್ಲಿರುವ ತನ್ನ ಮನೆಗೆ ಹೋಗಲು ಬಯಸಿದ್ದಳು. ಅಲಹಾಬಾದ್ನಲ್ಲಿರುವ ತನ್ನ ಮನೆಗೆ ಹೋಗಲು ರೈಲು ಟಿಕೆಟ್ಗಳನ್ನು ಬುಕ್ ಮಾಡಿದ ನಂತರ ಅವಳು ತನ್ನ ಸ್ನೇಹಿತನ ಮನೆಯಲ್ಲಿ ನಡೆಯುತ್ತಿದ್ದ ಪಾರ್ಟಿಯಲ್ಲಿ ಭಾಗವಹಿಸಿದಳು. ತನ್ನ ಸ್ನೇಹಿತನ ಪಾರ್ಟಿಯಲ್ಲಿ ಭಾಗವಹಿಸಿದ ನಂತರ ರುಬಿನಾ ಅದೇ ಸಂಜೆ ತನ್ನ ಸ್ನೇಹಿತನ ಮನೆಯಿಂದ ಹೊರಟು ರೈಲ್ವೆ ನಿಲ್ದಾಣವನ್ನು ತಲುಪಿ ರೈಲಿನಲ್ಲಿ ತನ್ನ ಸೀಟಿನಲ್ಲಿ ಕುಳಿತಳು. ರುಬಿನಾ ಕಾಯ್ದಿರಿಸಿದ ಸೀಟಿನಲ್ಲಿದ್ದಳು. ಅದರಲ್ಲಿ ಬಹುತೇಕ ಎಲ್ಲರೂ ಹುಡುಗರು. ಅವರೆಲ್ಲರೂ ಜೋರಾಗಿ ನಗುತ್ತಾ ಮಾತನಾಡುತ್ತಿದ್ದರು. ರುಬೀನಾ ಅವರನ್ನು ನೋಡಿದಾಗ ತುಂಬಾ ಭಯವಾಯಿತು. ಅವಳು ಒಂದೇ ಸ್ಥಳದಲ್ಲಿ ಕುಳಿತುಕೊಳ್ಳಲು ಹೆದರುತ್ತಾ ವಾಶ್ ರೂಮಿಗೆ ಹೋದಳು. ಇಡೀ ರೈಲು ಹೋಗುತ್ತಿದ್ದೇನೆ ಎಂದು ಹೇಳುತ್ತಾ ಚಲಿಸುತ್ತಿತ್ತು. ಇಡೀ ಕೋಚ್ನಲ್ಲಿ ಕೇವಲ ಇಬ್ಬರು ಅಥವಾ ಮೂವರು ಮಹಿಳೆಯರು ಮಾತ್ರ ಇದ್ದರು. ಇದನ್ನೆಲ್ಲ ನೋಡಿ ರುಬೀನಾ ತುಂಬಾ ಭಯಭೀತಲಾಗಿದ್ದಳು. ರುಬೀನಾ ರಾತ್ರಿಯಲ್ಲಿ ರೈಲಿನಲ್ಲಿ ಎಂದಿಗೂ ಪ್ರಯಾಣಿಸಿರಲಿಲ್ಲ. ರಾತ್ರಿಯಲ್ಲಿ ಅವಳು ಒಂಟಿಯಾಗಿ ಪ್ರಯಾಣಿಸುತ್ತಿರುವುದು ಇದೇ ಮೊದಲು. ಇದಲ್ಲದೆ ರೈಲಿನಲ್ಲಿ ಕೇವಲ ಬಹಳಷ್ಟು ಹುಡುಗರು ಇದ್ದುದರಿಂದ ಅವಳ ಭಯ ಹೆಚ್ಚಾಗಲು ಪ್ರಾರಂಭಿಸಿತು. ಅದರ ನಂತರ ರುಬೀನಾ ಧೈರ್ಯಶಾಲಿಯಾಗಿರಲು ನಿರ್ಧರಿಸಿ ತನ್ನ ಸೀಟಿನಲ್ಲಿ ಕುಳಿತು ಒಂದು ಮ್ಯಾಗಜೀನ್ ತೆಗೆದುಕೊಂಡು ಅದನ್ನು ಓದಲು ಪ್ರಾರಂಭಿಸಿದಳು. ಆದರೆ ಅವಳ ಭಯ ಕಡಿಮೆಯಾಗಲಿಲ್ಲ. ತನ್ನ ಸುತ್ತಲಿನ ಹುಡುಗರ ಗುಂಪು ಜೋರಾಗಿ ಮಾತನಾಡುತ್ತಿರುವಾಗ ಅವಳು ಇನ್ನಷ್ಟು ಭಯಭೀತಳಾದಳು. ರೈಲಿನಲ್ಲಿ ಉಳಿದವರೆಲ್ಲರೂ ಮಲಗಿದ್ದಾಗ ಅವಳು ಎಚ್ಚರವಾಗಿದ್ದಳು ಮತ್ತು ಭಯಭೀತಳಾಗಿದ್ದಳು. ಇದನ್ನೆಲ್ಲ ನೋಡಿ ಒಬ್ಬ ಮುಸ್ಲಿಂ ಹುಡುಗ ರುಬೀನಾ ಬಳಿಗೆ ಬಂದು, ಹಾಯ್, ನನ್ನ ಹೆಸರು ರಿಯಾಜ್. ನೀನು ಯಾಕೆ ತುಂಬಾ ಹೆದರುತ್ತಿದ್ದೀಯಾ ಎಂದು ಕೇಳಿದನು. ಅದು ರುಬೀನಾಳನ್ನು ಇನ್ನಷ್ಟು ಹೆದರಿಸಿತು. ಇದನ್ನು ನೋಡಿದ ರಿಯಾಜ್, ನೀನು ನಿನ್ನ ಹೆಸರನ್ನು ಹೇಳದಿದ್ದರೂ ಪರವಾಗಿಲ್ಲ, ಆದರೆ ನೀನು ಎಲ್ಲಿಗೆ ಹೋಗುತ್ತಿದ್ದೀಯಾ ಎಂದು ಹೇಳುವ ಎಂದು ಹೇಳಿದನು. ಅವನು ರುಬೀನಾಳನ್ನು ಕೇಳಿದನು. ನಾನು ಅಲಹಾಬಾದ್ಗೆ ಹೋಗುತ್ತಿದ್ದೇನೆ, ರೂಬಿ ಮೆಲ್ಲನೆ ಹೇಳಿದಳು. ಇದನ್ನು ಕೇಳಿದ ಹುಡುಗ ಅಲಹಾಬಾದ್ ಎಂದನು. ಹೇ, ನನ್ನ ಅಜ್ಜಿಯ ಮನೆಯೂ ಅಲ್ಲೇ ಇದೆ, ಅವನು ಹೇಳಿದನು. ನೀನು ನನಗೆ ಸಹೋದರಿಯಂತೆ.
ತುಂಬಾ ಸಂತೋಷದಿಂದ ರಿಯಾಜ್ ಅಲಹಾಬಾದ್ ಬಗ್ಗೆ ಲೆಕ್ಕವಿಲ್ಲದಷ್ಟು ವಿಷಯಗಳನ್ನು ಹೇಳಿದರು. ತನ್ನ ಚಿಕ್ಕಪ್ಪ ಅಲಹಾಬಾದ್ನಲ್ಲಿ ಬಹಳ ಪ್ರಭಾವಶಾಲಿ ವ್ಯಕ್ತಿ ಎಂದು ಹೇಳಿದರು. ಇಬ್ಬರೂ ಚಿಕ್ಕಪ್ಪ ಸೈನ್ಯದಲ್ಲಿ ಉನ್ನತ ಹುದ್ದೆಗಳನ್ನು ಅಲಂಕರಿಸಿದ್ದರು ಎಂದು ಅವರು ಹೇಳಿದರು. ಅವರು ಈ ರೀತಿಯ ಹೊಸ ಮತ್ತು ಹಳೆಯ ವಿಷಯಗಳ ಬಗ್ಗೆ ಮಾತನಾಡಲು ಪ್ರಾರಂಭಿಸಿದರು. ರಿಯಾಜ್ನ ಮಾತುಗಳಿಂದಾಗಿ ರುಬೀನಾ ಕೂಡ ಕ್ರಮೇಣ ಸಾಮಾನ್ಯರಾದರು ಮತ್ತು ರಿಯಾಜ್ನ ಮಾತುಗಳಲ್ಲಿ ಆಸಕ್ತಿ ತೋರಿಸಲು ಪ್ರಾರಂಭಿಸಿದರು. ರಿಯಾಜ್ನಂತಹ ಸಹೋದರನ ನೆರಳಿನಲ್ಲಿ ರುಬೀನಾ ರಾತ್ರಿಯಿಡೀ ಭಯವಿಲ್ಲದೆ ಶಾಂತಿಯುತವಾಗಿ ಮಲಗಿದರು. ಬೆಳಿಗ್ಗೆ ರುಬೀನಾ ಎಚ್ಚರವಾದ ನಂತರ, ನನ್ನ ವಿಳಾಸವನ್ನು ತೆಗೆದುಕೊಳ್ಳಿ. ಇಡೀ ರಾತ್ರಿ ನನ್ನೊಂದಿಗೆ ಇದ್ದಕ್ಕಾಗಿ ತುಂಬಾ ಧನ್ಯವಾದಗಳು. ನೀವು ಅಲಹಾಬಾದ್ನಲ್ಲಿರುವ ನಿಮ್ಮ ಅಜ್ಜಿಯ ಮನೆಗೆ ಬಂದಾಗ ನಮ್ಮ ಮನೆಗೆ ಬನ್ನಿ ಎಂದು ರುಬೀನಾ ರಿಯಾಜ್ಗೆ ಹೇಳಿದಳು. ತಕ್ಷಣ ರಿಯಾಜ್ ಯಾವ ಅಜ್ಜಿಯ ಮನೆಗೆ ಕೇಳಿದನು. ನೀವು ರಾತ್ರಿಯಲ್ಲಿ ಹೆದರುತ್ತಿರುವುದನ್ನು ಅವನು ನೋಡಿದನು. ನಾನು ಸುಳ್ಳು ಹೇಳಿದೆ. ನಾನು ಎಂದಿಗೂ ಅಲಹಾಬಾದ್ಗೆ ಹೋಗಿಲ್ಲ. ಇದನ್ನು ಕೇಳಿ ರುಬೀನಾ ತುಂಬಾ ಆಶ್ಚರ್ಯಚಕಿತರಾದರು. ನೀವು ಹಾಗೆ ಏಕೆ ಹೇಳಿದಿರಿ? ಅವಳು ಕೇಳಿದಳು. ಸಹೋದರಿ, ಎಲ್ಲಾ ಹುಡುಗರು ಕೆಟ್ಟವರಲ್ಲ. ರಾತ್ರಿಯಲ್ಲಿ ನೀವು ಉದ್ವಿಗ್ನರಾದಾಗ ನಾನು ನನ್ನ ಸ್ವಂತ ಸಹೋದರಿಯನ್ನು ನೋಡಿದಂತೆ ಭಾಸವಾಗುತ್ತದೆ. ನಾನು ಅವಳನ್ನು ಕೊನೆಯದಾಗಿ ನೋಡಿ 3 ತಿಂಗಳಾಗಿದೆ. ನನ್ನ ತಂಗಿ ಸ್ವಲ್ಪ ಸಮಯದ ಹಿಂದೆ ತೀರಿಕೊಂಡಳು. ನನ್ನ ತಂಗಿಯನ್ನು ರೈಲಿನಲ್ಲಿ ಒಂಟಿಯಾಗಿ ಪ್ರಯಾಣಿಸುತ್ತಿದ್ದಾಗ ಕೆಲವು ದುಷ್ಕರ್ಮಿಗಳು ಕೊಂದರು. ನಾನು ನಿನ್ನಲ್ಲಿ ನನ್ನ ತಂಗಿಯನ್ನು ಕಂಡೆ. ಅದಕ್ಕಾಗಿಯೇ ನಾನು ನಿನಗೆ ಸುಳ್ಳು ಹೇಳಿ ನಿನ್ನ ಭಯವನ್ನು ಹೋಗಲಾಡಿಸಿದೆ. ನಾನು ಹಾಗೆ ಅಂದುಕೊಂಡೆ ಎಂದು ರಿಯಾಜ್ ಹೇಳಿದನು. ರುಬಿನಾಳ ತಲೆಯ ಮೇಲೆ ಕೈ ಇಟ್ಟು ನಗಲು ಪ್ರಾರಂಭಿಸಿದನು. ರುಬಿನಾ ರಿಯಾಜ್ನನ್ನೇ ನೋಡುತ್ತಲೇ ಇದ್ದಳು. ಈ ಲೋಕದಲ್ಲಿ ಇನ್ನೂ ಇಂತಹ ಜನರು ಇದ್ದಾರೆಯೇ ಎಂದು ಆಶ್ಚರ್ಯಪಟ್ಟಳು. ಅಷ್ಟರಲ್ಲಿ ತನ್ನ ಸ್ಟೇಷನ್ ಬಂದಿತು. ರುಬಿನಾ ರಿಯಾಜ್ನನ್ನು ನೋಡುತ್ತಾ ಕಣ್ಣೀರು ಹಾಕಿದಳು. ರುಬಿನಾ ತನ್ನ ಸ್ವಂತ ಸಹೋದರನಿಗೆ ವಿದಾಯ ಹೇಳುತ್ತಿರುವಂತೆ ದುಃಖಿತಳಾಗಿ ಮನೆಗೆ ಹೋದಳು. ಈ ನಿಜವಾದ ಕತೆ ನಿಮಗೆ ಇಷ್ಟವಾದರೆ ಈ ವಿಡಿಯೋವನ್ನು ಲೈಕ್ ಮಾಡಲು ಮರೆಯಬೇಡಿ. ಅಲ್ಲದೆ ಅಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಕ್ಷಣ ಚಂದಾದಾರರಾಗಿ.